ಓವರಾಲ್ ಒಂದು ಲವ್ಲಿ ಅಂತ ಬಂದಾಗ ಯಾವತ್ತೂ ನಿಮ್ಮ ಮೈಂಡಲ್ಲಿ ಉಳಿಯುವಂಥ ಯಾವ್ದಾದ್ರು ಮ್ಯಾಟ್ರ್ ಇದ್ದರೆ ಹೇಳಬಹುದಾ ಅಂತ ಹೇಳಿ, ಸೆಟ್ಟಲ್ ಆದಂಥದ್ದು ಏನೋ ಒಂದು ಮ್ಯಾಟರ್.
ಹ್ಞೂ ಮ್ಯಾಟ್ರು
ಮ್ಯಾಟ್ರ್
ಇಲ್ಲ ಅವ್ರ ಜೊತೆ
ಮ್ಯಾಟ್ರ್ ಹೆಂಗಿರ್ಬೇಕಂದ್ರೆ ಹೀಟ್ರ್ ಥರ ಕೊತ ಕೊತ ಕುದೀತಿರ್ಬೇಕು.
ಕೊತ ಕೊತ ಕುದಿಯುವಂಥದ್ದು ಏನಿಲ್ಲ.
ಯಾವುದೂ ಇಲ್ಲ. ಹಾಂ
ಬಟ್ ಸೆಟ್ಟೇ ಚೆನ್ನಾಗಿತ್ತು. ಅಂದರೆ ಆ ಕಾಂಬಿನೇಷನ್ ಸಾಧು ಸರ್ದು, ವಸಿಷ್ಠ ಸಿಂಹ ಸರ್ದು, ಆಮೇಲೆ ಸಮೀಕ್ಷಾ ಅಂತ ಒಬ್ಬರಿದ್ದಾರೆ, ನೀವು ನೋಡಿರ್ತೀರ, ಸೀರಿಯಲ್ ಎಲ್ಲ ಮಾಡ್ತಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮದೊಂದು ಆಫೀಸ್ ಸ್ಪೇಸ್, ಆಫೀಸಲ್ಲಿ ನಾವು ವರ್ಕ್ ಮಾಡ್ತಿರ್ತೀವಿ.
ಹ್ಞೂ
ಸೊ ಹೊಸದಾಗಿ ಸಾಧು ಸರ್ ಬಂದು ಕೆಲಸಕ್ಕೆ ಸಿ ಆಗಿ ಜಾಯ್ನ್ ಆಗ್ತಾರೆ.
ಹ್ಞೂ
ಸೊ ನಾನು ಮತ್ತು Vasishta Simha sir office friends. So ಅವ್ರು ಬಂದು ಜಾಯ್ನ್ ಆದಮೇಲೆ ಏನೆಲ್ಲ ಚೇಂಜಸ್ ಆಗುತ್ತೆ, ಸೊ ಆ ಥರ.
ಹ್ಞೂ
ಬಟ್ ಅದೇ ಒಂದು ಭಾಳ ನೆನಪು ನನಗೆ.
ಹ್ಞೂ
ಇಲ್ಲಿ ನಾಗರಬಾವಿ ಕಿಂಗ್ಸ್ ಕ್ಲಬ್ಬಲ್ಲಿ ಶೂಟಿಂಗ್ ಮಾಡಿದ್ವಿ.
ಹ್ಞೂ
ಆಮೇಲೆ ಉಡುಪಿಯಲ್ಲಿ, ಅದು ನಾನು ಹೇಳಲೇಬೇಕು, ಉಡುಪಿಲಿ ಬೀಚ್ ಸೈಡಲ್ಲಿ ಒಂದು ದೊಡ್ಡ ರೆಸಾರ್ಟ್ ಸೆಟ್ ಹಾಕಿದ್ರು, ದೊಡ್ಡ ಬಂಗ್ಲೆ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರೊಡಕ್ಷನ್ ಅಂದರೆ ಅಷ್ಟು ಸಪೋರ್ಟಿವ್ ಆಗಿದೆ ನಮ್ಮ ಟೀಮಿಗೆ.
ಹ್ಞೂ
ಸೊ ಅವ್ರಿಗೊಂದು thanks ಹೇಳಲೇಬೇಕು. ಸೊ ಅಲ್ಲೊಂದು ಸೀನ್ ಇತ್ತು, ಸೊ ಅದು ಚೆನ್ನಾಗಿತ್ತು ಅಲ್ಲಿರೋ ಸೀನು ಸಾಧು ಸರ್ ಜೊತೆ ಅದು.
ಹ್ಞೂ ಹ್ಞೂ
ಸೊ ಅದೇ ಮೆಮೊರಿ, ಅದೇ ನೆನಪು. ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ ಅನ್ನೋದೇ ಕಂಪ್ಲೀಟ್ ನೆನಪು.
ಹ್ಞೂ ಸೂಪರ್. ಹೇಗಿದೆ ಬಣ್ಣದ ಲೈಫು?
ಚೆನ್ನಾಗಿದೆ, ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ, ಸೂಪರ್.
ಓಕೆ. ಹ್ಞೂ ಒಂದು ವೇಳೆ ಬಣ್ಣ ಅಂತ ಬರಲಿಲ್ಲ, ಈ ಕಾಮಿಡಿ ಕಿಲಾಡಿಗೆ ಬರಲಿಲ್ಲ ಅಂತಂದರೆ ಸೂರಜ್ ಅವ್ರು ಏನಾಗ್ತಾಯಿದ್ರು ಅಂತ ಹೇಳಿ?
ನಾನು ಮೋಸ್ಟ್ಲಿ ಅದು ಮೆಂಟಲ್ ಹಾಸ್ಪಿಟಲ್ ಸೇರ್ತಿದ್ದೆ ಅನ್ಸುತ್ತೆ.
ಯಾಕೆ?
ಯಾಕಂದರೆ ಹೆವಿ ಹುಚ್ಚು ನನಗೆ, ಹುಚ್ಚು ಆ್ಯಕ್ಟಿಂಗು, ಸಿನಿಮಾ, ನಾಟಕ ಅಂದರೆ ಹೆವಿ ಕ್ರೇಜು.
ಹ್ಞೂ
ಬಟ್ ಸ್ಕೂಲಲ್ಲಿದ್ದಾಗ ಮನೇಲಿ ಸಪೋರ್ಟ್ ಇರೋ ಏನಲ್ಲ, ತುಂಬ ಕಡಿಮೆ ಸಪೋರ್ಟ್ ಮಾಡೋದು.
ಹ್ಞೂ
ನಮ್ಮ ತಂದೆಯವರೇ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋದು, ಕಷ್ಟನೇ.
ಹ್ಞೂ ಹ್ಞೂ
ಅವ್ರ ಹತ್ರ ಹೆಂಗೆ ಹೇಳಿ ನಾನು ಸ್ಕೂಲಲ್ಲಿದ್ದಾಗ ನಾನು ನಾಟಕಕ್ಕೆ ಹಾಕಪ್ಪ, ನಾಟಕಕ್ಕೆ ಸೇರ್ಸಪ್ಪ ಏನು ಹೇಳಿ ನಾನು ಸುಮ್ಮನೆ ತಾಳ್ಮೆ ತೊಗೊಂಡು ಟೆಂತ್ವರೆಗೂ ಕಾದೆ.
ಹ್ಞೂ ಹ್ಞೂ
ಸ್ಕೂಲಲ್ಲೇ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ಕೊಂಡು ಟೆಂತ್ ಪಾಸ್ ಆದ ತಕ್ಷಣ ಹೇಳಿದಪ್ಪ ನನಗೆ, ಹಿಂಗೆ ಹಿಂಗೆ ನಾನು ನಾಟಕ ಟೀಮ್ಗೆ ನಾನು ಓದ್ತೀನಿ, ನಾನು ಕಾಲೇಜ್ಗೆ ಹೋಗ್ತೀನಿ, ಜೊತೆಗೆ ನಾನು ನಾಟಕ ಮಾಡ್ತೀನಿ, ನಾಟಕ ಟೀಮಿಗೆ ಹಾಕುಂತ.
ಹ್ಞೂ ಹ್ಞೂ
ಏ ಬೇಡ, ಅದೆಲ್ಲ ಬೇಡ, ಓದ್ ನೀನು ಸುಮ್ಮನೆ, ಇದೆಲ್ಲ ಯಾಕೆ ಬೇಕು, ನಾಟಕದಲ್ಲಿ ಏನು ಮಾಡ್ತೀಯ ಸುಮ್ಮನೆ ಅಂದರೆ ಅಪ್ಪನಿಗೆ ಆಗೆಲ್ಲ ಹೇಳೋರು, ನಾನು ನಾಟಕ ಮಾಡಬೇಕಾದ್ರೆ ಏನು ಮಾಡ್ತೀರಾ, ಲೈಫ್ ಏನಿದೆ ನಾಟಕದಲ್ಲಿ, ಐನೂರು ರೂಪಾಯಿ ಆರುನೂರು ರೂಪಾಯಿ ಕೊಡ್ತಾರೆ, ಸೊ ಜೀವನ ಇಲ್ಲಲ್ಲ ಅಂತ.
ಹ್ಞೂ
ಬಟ್ ನಂಗದು ಭಾಳ ಆಸೆ, ಅಪ್ಪ ಕೇಳ್ತಿಲ್ಲ. ಬಟ್ ಆದರೂ ಅವರೊಂದಿಷ್ಟು ಸಪೋರ್ಟ್ ಮಾಡಿದಾರಾಗ ಬೇರೆ ಟೀಮ್ ಹತ್ರ ಎಲ್ಲ ಕೇಳಿ ಹಿಂಗೆ ನಮ್ಮ ಮಗ ನಾಟಕ ಮಾಡ್ತಾನೆ, ಚಾನ್ಸ್ ಕೊಡ್ತೀರ ಅಂತ. ಬಟ್ ಆಗ ಒಂದು ಬೇರೆ ನಾನೊಂದು ಒಬ್ಬರ ಹತ್ರ ಕೇಳಿದೆ, ದಿನಕರ್ ಸರ್ ಅಂತ, ಅವ್ರ ತಂಡದಲ್ಲಿ ಚಿಕ್ಕ ಟೀಮಿಂದ ಫಸ್ಟ್ ಅವಕಾಶ ಸಿಕ್ತು.
ಹ್ಞೂ
ಸೊ ಅಲ್ಲಿಂದ ನಮ್ಮ ಟಿವಿ ಅಂತ ಲೋಕಲ್ ಚಾನಲಲ್ಲಿ ಬಲಿ ತಲಿಪಲಿ ಅಂತ ಶೋ ಮಾಡ್ತಿದ್ದೆ.
ಹ್ಞೂ
ಅಲ್ಲಿಂದ ಆಗ ಅಪ್ಪ ಮಜಾ ಭಾರತ ಅಂತ ಶೋ ಬರ್ತಿತ್ತು.
ಹ್ಞೂ
ಅಪ್ಪ ಟಿ ವಿ ಎಲ್ಲ ಬೆಳಿಗ್ಗೆ ನೋಡೋರು ಡ್ಯೂಟಿ ಹೋಗೋದು ಮುಂಚೆ. ಆಗ ನನಗೆ ಬೈಯೋರು, ನೀನು ಯಾವಾಗ ಬರ್ತೀಯ ಹಿಂಗೆಲ್ಲ ಮಾತಾಡ್ತಿದ್ರೆ ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತಿದ್ದೆಲ್ಲ.
ಹ್ಞೂ ಹ್ಞೂ
ಇಲ್ಲಪ್ಪ ಸದ್ಯದಲ್ಲಿ ಬರ್ತೀನಿ, ನೀನು ನೋಡಬೇಕಾದ್ರೆ ಗ್ಯಾರಂಟಿ ಚಾಲೆಂಜು, ಸದ್ಯದಲ್ಲಿ ನಾನು ಟಿ ವಿಲಿ ಕಾಣಿಸ್ಕೋತೀನಿ ಅಂತ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೇನು ಧೈರ್ಯ, ನಾನು ಸೆಲೆಕ್ಟ್ ಆಗ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಕಾಮಿಡಿ ಕ್ಲಬ್ ಆಡಿಷನ್ನು ಇಟ್ಟಿದ್ರು ಸೀಸನ್ ಟೂಗೆ.
ಹೋದೆ, ಲೈನಲ್ಲಿ ನಿಂತೆ.
ಹ್ಞೂ
ಆಮೇಲೆ ಬೆಂಗಳೂರಿಗೆ ಕರೆದು ಒಂದು ಎರಡು ಸಲ ಆಡಿಷನ್ ಕೊಟ್ಟೆ, ಸೆಲೆಕ್ಟ್ ಆದೆ.
ಹ್ಞೂ ಹ್ಞೂ ಈಗ ಈಗ ಅಪ್ಪಂಗೆ ಎಷ್ಟು ಖುಷಿ ಇದೆ ಅಂತ ಹೇಳಿ.
ಅಲ್ಲಿಂದ ಅಪ್ಪನಿಗೆ ತುಂಬ ಖುಷಿದೆ.
ಹಾಂ ಹ್ಞೂ
ಅಪ್ಪನಿಗೆ ತುಂಬ ಖುಷಿ ಅಂದರೆ ಅಪ್ಪ ನಾನು ಯಾವ ಊರಿಗೆ ಬರ್ತಾರೆ ಅಂತ ಕಾಯ್ತಿರ್ತಾರೆ ಅಂದರೆ ಅವ್ರಿಗೆ ಅಷ್ಟು ಖುಷಿ.
ಹ್ಞೂ ಹ್ಞೂ ಹ್ಞೂ
ನಾನು ಊರಿಗೆ ಬರ್ತಿದ್ದೀನಿ ಅಂತ ಗೊತ್ತಾಯ್ತು ಗೊತ್ತಾದ ಟೂ ಡೇಸ್ ಬ್ಯಾಕೆ ಫ್ರಿಜ್ಜು ತುಂಬ ವೆರೈಟೀಸ್ ಆಫ್ ಮೀನು, ಮಟನ್, ಚಿಕನ್ ಎಲ್ಲ ತುಂಬಿಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೋಗೋರ್ಗು ಅವ್ನಿಗೇನು ಕಡಿಮೆ ಆಗ್ಬಾರ್ದು, ಅವ ತಿನ್ನಬೇಕು ಬಂದು ಒಂಥರ ಭಾಳ ಖುಷಿ.
ಹ್ಞೂ
ಮಗ ಸಿನಿಮಾ ಮಾಡ್ತಾನೆ, ಕಾಮಿಡಿ ಕಡೆ ಶೋ ಅಲ್ಲಿದ್ದಾನೆ, ಜೀ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾನೆ, ಅವ್ರಿಗೆ ನೆಕ್ಸ್ಟ್ ಲೆವೆಲ್ ಖುಷಿ ಈಗ ಅಪ್ಪ.
ಹ್ಞೂ ಹ್ಞೂ ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.